Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ರಾಜ್ಯ ಸರ್ಕಾರದ ಸಂಪುಟ ಪುನಾರಚನೆಯ ವಿಚಾರ ಶಾಸಕರು ಎಷ್ಟು ಮುಖ್ಯನೋ ಅಷ್ಟೇ ಮುಖ್ಯ ಹೈಕಮಾಂಡ್. ಮಂಡ್ಯದಲ್ಲಿ ಸಚಿವ ಚಲುವರಾಯಸ್ವಾಮಿ ಸ್ಫೋಟಕ ಹೇಳಿಕೆಯನ್ನು ಕೊಟ್ಟಿರೋದು. ಸಂಪುಟ ಬದಲಾವಣೆ ಆಗುತ್ತೋ ನಾಯಕತ್ವ ಬದಲಾವಣೆ ಆಗುತ್ತೋ ಗೊಂದಲವಿಲ್ಲದೆ ಒಳ್ಳೆಯ ರೀತಿಯ ತೀರ್ಮಾನ ಆಗತ್ತೆ. ಪರೋಕ್ಷವಾಗಿ ನಾಯಕತ್ವ ಬದಲಾವಣೆಯ ಸುಳಿವನ್ನ ಕೊಟ್ಟಿರುವಂತದ್ದು ಸಚಿವರು. ಹೈಕಮಾಂಡ್ ಯಾವ ವಿಚಾರಗಳನ್ನ ಹೊರಗಡೆ ಬಿಟ್ಟಿಲ್ಲ. ಬಿಹಾರ ಚುನಾವಣೆ ಮುಗಿದ ಬಳಿಕ ಎಲ್ಲವನ್ನೂ ಚರ್ಚೆ ಮಾಡ್ತಾರೆ ಅಂತ ಈ ಸಂದರ್ಭದಲ್ಲಿ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ನೋಡಿ, ಈ ಸಂದರ್ಭದಲ್ಲಿ ಕಾಂಗ್ರೆಸ್ನ ಒಬ್ಬೊಬ್ಬ ಸಚಿವರ ಸ್ಟೇಟ್ಮೆಂಟ್ಗಳು ಕೂಡ ತುಂಬಾನೇ ಮುಖ್ಯ ಆಗತ್ತೆ. ಯಾರು ಏನ್ ಹೇಳ್ತಾರೆ, ಯಾವ ವಿಚಾರವನ್ನ ಯಾವ ಮಾಹಿತಿಯನ್ನ ಬಿಟ್ಕೊಡ್ತಾರೆ ಅನ್ನೋದು ಒಂದು ಕುತೂಹಲ ಇರುತ್ತೆ. ಸೊ ಎಲ್ಲರೂ ಅಡ್ಗೋಡೆ ಮೇಲೆ ದೀಪ ಇಟ್ಟಂಗೆ ಮಾತಾಡ್ತಾ ಇದ್ದಾರೆ. ಆ ಸಾಲಿಗೆ ಚಲುವರಾಯಸ್ವಾಮಿ ಕೂಡ ಸೇರ್ಪಡೆ ಆಗಿದ್ದಾರೆ.
ಏನು ಹೇಳ್ತಾರೆ ಅದು ಸಾಫ್ಟ್.
ಈಗ ಹೈಕಮಾಂಡ್ ಹೇಳಿದ್ರೆ ಅನ್ನೋ ತರ ಬಂದಿದ್ದಾರೆ sir.
D K D K ಏನಂದ್ರು, ಸಿದ್ದರಾಮಯ್ಯನವ್ರು ಹೇಳಿದ್ಮೇಲೆ ನಂದೇನು ಅಭ್ಯಂತರ ಇಲ್ಲ, ಸಿದ್ದರಾಮಯ್ಯನವರು ನಮ್ಮ ಹೈಕಮಾಂಡು ನಾವು ಏನು ಹೇಳ್ತಾರೋ ಅದು, ಅದರಿಂದ ನಮ್ಮಲ್ಲಿ ಎಲ್ಲ ಸಾಫ್ಟೇ.
ಅದನ್ನೇ
ಹೈಕಮಾಂಡು ಮತ್ತು ಶಾಸಕರು ಹೇಳ್ದಂಗೆ ಅಂತ ಹೇಳಿದ್ದಾರೆ. ಹೈಕಮಾಂಡ್ ಏನು ತೀರ್ಮಾನ ಮಾಡುತ್ತೆ ಸೊ ಅದರಿಂದ ನಡೆಯುತ್ತೆ.
ಎಲ್ಲ ಇವ್ರಿಗೆ ಗೊತ್ತಾಗತ್ತಲ್ಲ ನಡೀರಿ.
ಹೈಕಮಾಂಡ್ ಸಾಫ್ಟ್ ಮಾಡಿದೆಯಾ ಅಥವಾ
ಸಾಫ್ಟ್ ಏನೂ ಯಾರಿಗೂ ಏನೂ ಮಾಡಿಲ್ಲ. ಸೊ ತೀರ್ಮಾನ ಒಳ್ಳೆ ರೀತಿಯಲ್ಲಿ ಆಗುತ್ತೆ ವಿನ ಯಾವುದೇ ಗೊಂದಲ ಆಗಲ್ಲ. ಅದರಿಂದ ನಿಮಗೆ
ಹಾಗಾದ್ರೆ ತೀರ್ಮಾನ ಆಗುತ್ತೆ
ಒಂದ್ ತೀರ್ಮಾನ ಆಗುತ್ತೆ?
ನಿಮಗೆ ನಿಮಗೆ ವಿರೋಧ ಪಕ್ಷದವರಿಗೆ ಯಾವ ಕಾರಣಕ್ಕೂ ನ್ಯೂಸು ಹೆಚ್ಚಿಗೆ ಖಾರವಾಗಿ ಸಿಗಲ್ಲ.
ಅಲ್ಲ ಅಲ್ಲ, ಖಾರವಾಗಲ್ಲ, ನೀವ್ ಹೇಳ್ದಂಗೆ ಸರ್, ಏನೋ ಒಂದು ಆಗತ್ತೆ ಅನ್ನೋ
ಅಲ್ಲ ಸರ್, ಹಾಗಾದ್ರೆ ತೀರ್ಮಾನ ತೀರ್ಮಾನ ಆಗುತ್ತಲ್ಲ ಸರ್, ತೀರ್ಮಾನ ಆಗುತ್ತಲ್ಲ ಸರ್.
ಅದು ಏನು ತೀರ್ಮಾನ ಮಾಡ್ತಾರೋ ಏನು ತೀರ್ಮಾನ
ತರ.
ಹೈಕಮಾಂಡ್
ಮಾಡಬೇಕು ಅಂತಿದ್ದಾರೋ ಹೈಕಮಾಂಡ್ ಗೊತ್ತಿಲ್ಲ. ಇದುವರೆಗೆ ಹೈಕಮಾಂಡು ಪರಮೇಶ್ವರ್ ಹೇಳ್ದಂಗೆ ಯಾವ ವಿಚಾರವನ್ನು ಹೊರಗಡೆ ಬಿಟ್ಟಿಲ್ಲ, ಯಾರ ಹತ್ರನೂ ಚರ್ಚೆ ಆಗಿಲ್ಲ, ಯಾರಿಗೂ ಸಂದೇಶ.
ಕಮಾಂಡ್ ಬಿಹಾರ ಚುನಾವಣೆ ಬಿಜಿ ಅವರೆಲ್ಲ
ಅವರು ಬಿಹಾರ್ ಚುನಾವಣೆ ಮುಗಿದ ಮೇಲೆ ಸೊ ಎರಡೂವರೆ ವರ್ಷಕ್ಕೆ ರೀಶಫಲ್ಲು ಬಹುಶಃ ಇಲ್ಲಿಂದ ಅನೇಕ ಬಾರಿ ಆಗಿದೆ, ಅನೇಕ ಪಕ್ಷಗಳ ಆಡಳಿತ ಬಂದಾಗ್ಲೂ ಆಗಿದೆ ಬದಲಾವಣೆ. ಆ ರೀ ಸಂದರ್ಭದಲ್ಲಿ ಏನೇನು ಚರ್ಚೆ ಆಗುತ್ತೋ ಆಗುತ್ತೆ.
ಅಲ್ಲ, ನವೆಂಬರ್ ಇಪ್ಪತ್ತನೇ ತಾರೀಕು ಮೇಲೆ ರೀಶಫಲ್ ಆಗುತ್ತೆ ಅಂತ ಮುಖ್ಯಮಂತ್ರಿ ಅವರು ಹೇಳಿದ್ದಾರೆ ಸರ್ ನಿನ್ನೆ.
ಹೌದು, ಆ ಸಂದರ್ಭದಲ್ಲಿ ಏನೇನಾಗುತ್ತೆ, ಯಾರನ್ನು ಬದಲಾವಣೆ ಮಾಡ್ತಾರೆ, ಯಾವ ಖಾತೆ ಬದಲಾವಣೆ ಆಗುತ್ತೆ, ಮಂತ್ರಿ ಡ್ರಾಪ್ ಆಗ್ತಾರೆ, ಯಾರು ಹೊಸಬರು ಬರ್ತಾರೆ, ಎಲ್ಲವೂ ಆ ಟೈಮ್ನಲ್ಲೇ ಸಿ ಎಮ್ಗೆ ಅಧಿಕಾರ ಇರೋದು. ಸಿ ಎಮ್ ಹೈಕಮಾಂಡ್ ಜೊತೆ ಮಾತಾಡ್ ಮಾಡ್ತಾರೆ, ಅದು ಗೊತ್ತಿಲ್ಲ.
ಸಿಎಂ ಡ್ರಾಪ್ ಆಗ್ತಾರೆ. ಈಗ ಹೈಕಮಾಂಡ್ ಹೇಳಿದ್ರೆ ಅನ್ನೋ ತರ ಬಂದಿದ್ದಾರೆ sir.
ಸಾಫ್ಟ್ D K D K ಏನಂದ್ರು, ಸಿದ್ದರಾಮಯ್ಯನವ್ರು ಹೇಳಿದ್ಮೇಲೆ ನಂದೇನು ಅಭ್ಯಂತರ ಇಲ್ಲ, ಸಿದ್ದರಾಮಯ್ಯನವರು ನಮ್ಮ ಹೈಕಮಾಂಡು ನಾವು ಏನು ಹೇಳ್ತಾರೋ ಅದು, ಅದರಿಂದ ನಮ್ಮಲ್ಲಿ ಎಲ್ಲ ಸಾಫ್ಟೇ.
ಅದನ್ನೇ
ಹೈಕಮಾಂಡು ಮತ್ತು ಶಾಸಕರು ಹೇಳ್ದಂಗೆ ಅಂತ ಹೇಳಿದ್ದಾರೆ. ಹೈಕಮಾಂಡ್ ಏನು ತೀರ್ಮಾನ ಮಾಡುತ್ತೆ ಸೊ ಅದರಿಂದ ನಡೆಯುತ್ತೆ.
ಎಲ್ಲ ಇವ್ರಿಗೆ ಗೊತ್ತಾಗತ್ತಲ್ಲ ನಡೀರಿ.
ಹೈಕಮಾಂಡ್ ಸಾಫ್ಟ್ ಮಾಡಿದೆಯಾ ಅಥವಾ
ಸಾಫ್ಟ್ ಏನೂ ಯಾರಿಗೂ ಏನೂ ಮಾಡಿಲ್ಲ.
ಬಿಜೆಪಿ ಜೆಡಿಎಸ್ ಮೈತ್ರಿ ವಿಚಾರಕ್ಕೆ ಚಲುವರಾಯಸ್ವಾಮಿ ವ್ಯಂಗ್ಯವಾಡಿದ್ದಾರೆ. ಜೆಡಿಎಸ್ ಬೇರೆ ಪಕ್ಷದೊಂದಿಗೆ ಸ್ನೇಹ ಮಾಡಿಕೊಂಡ್ರೆ ಮುಂದಿನ ಚುನಾವಣೆ ಅವರೊಂದಿಗೆ ಮಾಡಲ್ಲ. ಎಚ್ ಡಿ ಕೆ ಕೇಂದ್ರ ಮಂತ್ರಿ ಆಗಿರೋದ್ರಿಂದ ಮೈತ್ರಿ ಬಿಡಲ್ಲ ಅಂದಿದ್ದಾರೆ. ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ಬಿಜೆಪಿ ಜೆಡಿಎಸ್ ಸ್ನೇಹ ಇರುತ್ತಾ ನೋಡೋಣ. ಜೆಡಿಎಸ್ ಬಿಜೆಪಿ ಮೈತ್ರಿಗೆ ಸಚಿವ ಚಲುವರಾಯಸ್ವಾಮಿ ಈ ರೀತಿಯಾಗಿ ವ್ಯಂಗ್ಯವಾಡಿರೋದು.
ಹಿಂದೆ ಬಿ ಜೆ ಪಿ ಜೊತೆ ಸವಾಸ ಮಾಡಿದಾಗ, ನೋಡು ಚಲುವರಾಯಸ್ವಾಮಿ, ನೀನು ನಿನ್ನ ಸ್ನೇಹಿತನವೇ ಹಿಂಗೆ ಮಾಡ್ಕೊಂಡಿದ್ದೀರಾ, ಯಾವ ಕಾರಣಕ್ಕೂ ನೀವು ಸಕ್ಸಸ್ ಆಗಲ್ಲ, ನೀವು ಫೇಲ್ ಆಗ್ತೀರಾ, ನೀವು ನಿಮ್ಮನ್ನು ಮುಗಿಸ್ತಾರೆ ಅವರು ಅಂತ ಹೇಳಿದರು. ಅದನ್ನು ಹೇಳಿದ್ದೆ ನಾನು.
ಈಗ ರಿಫ್ಲೆಕ್ಟ್ ಆಗ್ತಾ ಇದೆಯಾ ಅದು?
ಗೊತ್ತಿಲ್ಲ, ಈಗ ನೋಡ್ಬೇಕು ಕುಮಾರಸ್ವಾಮಿ ಅವರು ಈಗ ಯಾವ ಕಾರಣಕ್ಕೂ ನಾವು ಅವ್ರ ಮಂತ್ರಿ ಆಗಿರೋದ್ರಿಂದ ಅವ್ರಿಗೆ ಅನುಕೂಲ ಆಗಿದೆಯಲ್ಲ, ಮೈತ್ರಿ ಬಿಡೋದೇ ಇಲ್ಲ ಅಂತ ಹೇಳೋರಲ್ಲ. ಇತಿಹಾಸ ನಾನು ಮೊನ್ನೆ ಹೇಳಿದೆ ಟಿ ವಿ ಸ್ನೇಹಿತರ ಮುಂದೆ, ಎಂಬತ್ತ ಮೂರ ಜನತಾ ಪರಿವಾರ ಸ್ಟಾರ್ಟ್ ಆದದ್ದು ಎಪ್ಪತ್ತೇಳ ಎಪ್ಪತ್ತೇಳು ಅಂತ ಕಾಣುತ್ತೆ. ಅಲ್ಲಿಂದ ಇಲ್ಲಿವರೆಗೆ ಐದು ವರ್ಷ ದೇವೇಗೌಡರ ಕುಟುಂಬ ಯಾವ ಜೊತೆಯಲ್ಲಿ ಪ್ರಾರಂಭ ಮಾಡ್ತಾರೋ ಅಧಿಕಾರ, ಇನ್ನೊಂದು ಚುನಾವಣೆ ಮಾಡಿಲ್ಲ, ಇನ್ನೊಂದು ಚುನಾವಣೆ ಅವ್ರ ಜೊತೆಲಿ ಮಾಡಿಲ್ಲ. ನೋಡೋಣ, ಈ ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ಅವರ ಸ್ನೇಹ ಇರುತ್ತಾ ಇಲ್ವಾ ಅಂತ ಕಾದ್ ನೋಡೋಣ.
ಅಲ್ಲ, ನೀವು ಜೆ ಡಿ ಎಸ್
ದೇವೇಗೌಡರು ಹಿಂದೆ ಬಿ ಜೆ ಪಿ ಜೊತೆ ಸವಾಸ ಮಾಡಿದಾಗ, ನೋಡು ಚಲುವರಾಯಸ್ವಾಮಿ, ನೀನು ನಿನ್ನ ಸ್ನೇಹಿತನವೇ ಹಿಂಗೆ ಮಾಡ್ಕೊಂಡಿದ್ದೀರಾ, ಯಾವ ಕಾರಣಕ್ಕೂ ನೀವು ಸಕ್ಸಸ್ ಆಗಲ್ಲ, ನೀವು ಫೇಲ್ ಆಗ್ತೀರಾ, ನೀವು ನಿಮ್ಮನ್ನು ಮುಗಿಸ್ತಾರೆ ಅವರು ಅಂತ ಹೇಳಿದರು. ಅದನ್ನು ಹೇಳಿದ್ದೆ ನಾನು.
ಈಗ ರಿಫ್ಲೆಕ್ಟ್ ಆಗ್ತಾ ಇದೆಯಾ ಅದು?
ಗೊತ್ತಿಲ್ಲ, ಈಗ ನೋಡ್ಬೇಕು ಕುಮಾರಸ್ವಾಮಿ ಅವರು ಈಗ ಯಾವ ಕಾರಣಕ್ಕೂ ನಾವು ಅವ್ರ ಮಂತ್ರಿ ಆಗಿರೋದ್ರಿಂದ ಅವ್ರಿಗೆ ಅನುಕೂಲ ಆಗಿದೆಯಲ್ಲ, ಮೈತ್ರಿ ಬಿಡೋದೇ ಇಲ್ಲ ಅಂತ ಹೇಳೋರಲ್ಲ. ಇತಿಹಾಸ ನಾನು ಮೊನ್ನೆ ಹೇಳಿದೆ ಟಿ ವಿ ಸ್ನೇಹಿತ.